ಪುರಾತನ ದೇವಸ್ಥಾನ, ಇತಿಹಾಸ ಪ್ರಸಿದ್ಧವಾದ ದೇವಸ್ಥಾನವಾದ ಶ್ರೀ ಮುತ್ತುರಾಯಸ್ವಾಮಿ ದೇವಸ್ಥಾನದಲ್ಲಿ ಇಂದು ಅದ್ದೂರಿಯಾಗಿ ಶ್ರೀ ಹನುಮ ಜಯಂತಿಯನ್ನು ಆಚರಿಸಿದ್ದಾರೆ. ಹೌದು, ಬೆಂಗಳೂರಿನ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಸಹಕಾರ ನಗರದ ಅಂಚೆ ಅಮೃತಹಳ್ಳಿಯಲ್ಲಿರುವ ಶ್ರೀ ಮುತ್ತುರಾಯಸ್ವಾಮಿ ದೇವಸ್ಥಾನದಲ್ಲಿ ಹನುಮ ಜಯಂತಿಯ ಮಹೋತ್ಸವವನ್ನು ಬಹಳ ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಭಜನಾ ಕಾರ್ಯಕ್ರಮಗಳು, ಬಂದ ಭಕ್ತಾದಿಗಳಿಗೆ ಅನ್ನದಾಸೋಹ ಕಾರ್ಯಕ್ರಮ, ವಾದ್ಯದೊಂದಿಗೆ ಅಮೃತಹಳ್ಳಿಯ ಮುಖ್ಯ ರಸ್ತೆಗಳಲ್ಲಿ ಮುತ್ತುರಾಯಸ್ವಾಮಿಯನ್ನು ಅದ್ದೂರಿಯಾಗಿಯೇ ಮೆರವಣಿಗೆ ಮಾಡಲಾಯಿತು.
ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯ. ಶ್ರೀ ಅಮೃತಹಳ್ಳಿ ಶ್ರೀ ಮುತ್ತುರಾಯಸ್ವಾಮಿ ದೇವಾಲಯ ಸುಮಾರು ಹಳೇ ದೇವಾಲಯ. ಅದರಿಂದ ಇಲ್ಲಿ ಬಂದಿರೋ ಭಕ್ತಾದಿಗಳೆಲ್ಲರೂ ಸಹ ಏನು ನಂಬಿ ಬರ್ತಾರೋ ಎಲ್ಲರಿಗೂ ಸಹ ಆರೋಗ್ಯ ಸಮಸ್ಯೆ ಮತ್ತು ಏನೇ ಒಂದು ಚರ್ಮವ್ಯಾಧಿ ಸಮಸ್ಯೆ ಎಲ್ಲವೂ ಸಹ ಇಲ್ಲಿ ಪರಿಹಾರ ಆಗ್ತಾಯಿದೆ. ಸುಮಾರು ಇತಿಹಾಸದಲ್ಲೂ ಸಹ ಇಲ್ಲಿ ವಿಶೇಷವಾಗಿ ಕಾರ್ಯಕ್ರಮಗಳು ಮತ್ತು ನಮಗೆಲ್ಲರೂ ಸಹ ಅಮೃತಹಳ್ಳಿ ಗ್ರಾಮಸ್ಥರು, ಜನರು, ದೊಡ್ಡ ವ್ಯಕ್ತಿ ಎಲ್ಲರೂ ಸಹ ನಮಗೆ ಅನುಕೂಲವನ್ನು ಮಾಡಿ ಎಲ್ಲರೂ ಸಹ ಸೇರಿ ಈ ಒಂದು ಹನುಮನ್ ಜಯಂತಿ ಪ್ರಯುಕ್ತ ಅದ್ಧೂರಿಯಾಗಿ ನಡೆಸ್ತಾ ಇದೆ ಕಾರ್ಯಕ್ರಮ. ಇದೇ ರೀತಿಯಾಗಿ ಸದಾಕಾಲ ಎಲ್ಲರಿಗೂ ಸಹ ಭಗವಂತ ಆಶೀರ್ವಾದವನ್ನು ಕೊಟ್ಟು ಆರ್ಯ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸದಾಕಾಲವಾಗಿ ನಮ್ಮ ರಾಜ್ಯ, ನಮ್ಮ ದೇಶ ಅದ್ಭುತವಾಗಿ ಭಗವಂತ ಅನುಗ್ರಹವನ್ನು ಕೊಡ್ತಾ ಇದ್ದಾನೆ. ಆಶೀರ್ವಾದ ಎಲ್ಲರಿಗೂ ಸಹ ಒಳ್ಳೆಯದಾಗಬೇಕು. ಮತ್ತು ಪ್ರತಿ ಶನಿವಾರವೂ ಸಹ ಅದ್ಧೂರಿಯಾಗಿ ಭಜನೆ ಮಂಡಳಿ, ಭಜನೆ ಮತ್ತು ಸಂಗೀತಗಳನ್ನು ಎಲ್ಲವೂ ಸಹ ನಡೀತಾ ಇದೆ ಕಾರ್ಯಕ್ರಮ. ಅದರಿಂದ ಭಕ್ತಾದಿಗಳು ಸಹ ಎಲ್ಲರೂ ಸಹ ಬಂದು ನಮಗೆ ಅನುಗ್ರಹವನ್ನು ಕೊಡ್ತಾ ಎಲ್ಲರೂ ಸಹ ಬರ್ತಾ ಇದ್ದಾರೆ. ಅದರಿಂದವಾಗಿ ಇದೇ ರೀತಿಯಾಗಿ ಇನ್ನು ಮುಂದೆಯೂ ಸಹ ಅದ್ಧೂರಿಯಾಗಿ ನಡೆಯುವಂಥ ಕಾರ್ಯಕ್ರಮಗಳು ಸಹ ಮಾಡ್ತಾ ಇದ್ದಾರೆ. ನಮ್ಮ ಸ್ನೇಹಿತರು, ನಮ್ಮ ಎಲ್ಲರೂ ಸಹ ಕುಟುಂಬವರು ಮತ್ತು ಜನರು ಎಲ್ಲರೂ ಸಹ ಸರ್ಕಾರದಿಂದಲೇ ನಮಗೆ ಎಲ್ಲ ಅನುಕೂಲವಾಗ್ತಾ ಇದೆ. ಅದರಿಂದವಾಗಿ ಆ ಹನುಮನ್ ಜಯಂತಿ ಅನುಗ್ರಹ, ಆಂಜನೇಯ ಸ್ವಾಮಿ ಕೃಪಾ ಕಟಾಕ್ಷ ಎಲ್ಲರೂ ಸಹ ಇರಬೇಕು ಅಂತೇಳಿ ಪ್ರಾರ್ಥನೆ.
ನನ್ನ ಹೆಸರು ರಾಮಚಂದ್ರ ಅಂತ.
ದೇವಸ್ಥಾನ ಮುಂಚೆ ಇಲ್ಲಿ ಹಳ್ಳ ಇತ್ತು. ಈ ಹಳ್ಳದಲ್ಲಿ ಬರೀ ಚಪ್ಪಡಿ ನಿಲ್ಲಿಸ್ಬಿಟ್ಟು ನಾವು ಸಣ್ಣ ಹುಡುಗರಲ್ಲಿ ದೇವಸ್ಥಾನ ಇತ್ತು. ಆವಾಗೇನು ಇದಿರಲಿಲ್ಲ. ಆಮೇಲೆ ಇದು ಮುಜರಾಯಿ ಇಲಾಖೆಗೆ ಸೇರಿದ್ದರಿಂದ ಮುಜರಾಯಿ ಇಲಾಖೆಯವರು ಸ್ಯಾಂಕ್ಷನ್ ಮಾಡಿಸಿ, ಆವಾಗ DC Shankar ಅವರಿದ್ದರು, ಅವರ ಕಡೆಯಿಂದ ಎಲ್ಲ ಮಾಡಿಸಿ ನಮ್ಮೂರಿನ ನಮ್ಮ ಶಿವಣ್ಣ ಇವರೆಲ್ಲ ಓಡಾಡಿ ಈ ಜಾಗವನ್ನು ಇದನ್ನೆಲ್ಲ ಊರಿಂದ ಸ್ವಲ್ಪ ಚಂದ ಎಲ್ಲ ವಸೂಲಿ ಮಾಡಿಕೊಂಡು, ಆ ಜೊತೆಗೆ ಸರ್ಕಾರದಿಂದ ಬಂದ ಹಣನ ಉಪಯೋಗಿಸ್ಕೊಂಡು ಇದೆಲ್ಲ ಕೊಟ್ಟು ಈ ದೇವಸ್ಥಾನನ ಇದೆಲ್ಲ ಮಾಡಿಕೊಟ್ರು. ಉಭಯ ಮಾರಮ್ಮ ಭಜನಾ ಮಂಡಳಿಯವರು ಆ ವಿಗ್ರಹವನ್ನು, ಮೆರವಣಿಗೆ ವಿಗ್ರಹವನ್ನು ನಾವೆಲ್ಲ ಸೇರಿ ಮಾಡಿಕೊಟ್ಟಿರೋದು. ಹಾಗೆ ಇದು ಮೂಲ ದೇವಸ್ಥಾನ ಆಗಿದ್ದರಿಂದ ಈಗ ವಿಜೃಂಭಣೆಯಿಂದ, ಅಂದರೆ ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಈ ದೇವಸ್ಥಾನ ನೆಲೆಸಿತ್ತು. ಇಲ್ಲಿ ನಾವು ಸಣ್ಣ ಮಕ್ಕಳಿಂದಲೂ ಒಂದು ಸಣ್ಣ ಮಂಟಪ ಇತ್ತು. ಅದ ನಂತರ ಇನ್ನೊಂದು ಥರ ಆಯಿತು. ಈಗ ಮತ್ತೆ ಚೆನ್ನಾಗಿ ವಿಜೃಂಭಣೆಯಾಗಿ ಕಟ್ಟಿಸಿ ಇದನ್ನೆಲ್ಲ ಚೆನ್ನಾಗಿ ಎಲ್ಲ ಊರಿನ ಯುವಕರು ಎಲ್ಲರೂ ಸೇರಿ ಇದನ್ನು ಜೀರ್ಣೋದ್ಧಾರ ಮಾಡಿ ಚೆನ್ನಾಗಿ ಮಾಡಿದ್ದಾರೆ. ಈಗ ಚೆನ್ನಾಗಿ ನಡೀತಾ ಇದೆ. ನನ್ನ ಹೆಸರು ರಾಮಚಂದ್ರ ಅಂತ. ನಾನು ಈ ಊರಿನ ಮೂಲ ನಿವಾಸಿ. ನಾನು ಕೆನರಾ ಬ್ಯಾಂಕಲ್ಲಿ ಉದ್ಯೋಗದಲ್ಲಿದ್ದು ನಿವೃತ್ತನಾಗಿ ಈಗ ಇಲ್ಲೇ ಕೆಲಸ ಮಾಡಿಕೊಂಡು ಈ ಎಲ್ಲ ಯುವಕರ ಜೊತೆ ನಾವು ಇದ್ಕೊಂಡು ಎಲ್ಲ ಸೇವೆ ಮಾಡ್ತಾಯಿದ್ದೀವಿ. ಮಧ್ಯಾಹ್ನ ಶೋಭಾಯಾತ್ರೆ ಹಮ್ಮಿಕೊಂಡಿದ್ದಾರೆ. ಈ ಶೋಭಾಯಾತ್ರೆ ಯಶಸ್ವಿಯಾಗಿ ನಡಿಬೇಕು ಅಂತ ಎಲ್ಲರಲ್ಲೂ ನಾವು ಪ್ರಾರ್ಥನೆ ಮಾಡ್ಕೊಳ್ತೀವಿ. ಹಾಗೆ ಎಲ್ಲ ಈ ಸಹಕರಿಸ್ತಾ ಇದ್ದವರು, ಹಿಂದಿನಿಂದ ಈ ದೇವಸ್ಥಾನಕ್ಕೆ ಜೀರ್ಣೋದ್ಧಾರಕ್ಕೆ ಕೆಲಸ ಮಾಡಿರ್ತಕ್ಕಂಥ ಯುವಕರು ಎಲ್ರಿಗೂ ನಾನು ವಂದನೆಗಳನ್ನು ತಿಳಿಸ್ತಾ ಈ ಇನ್ನೂ ಮುಂದೆ ಇದೇ ರೀತಿ ವಿಜೃಂಭಣೆಯಾಗಿ ಈ ಕಾರ್ಯಕ್ರಮಗಳು ನಡಿಬೇಕು ಅಂತೇಳಿ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಮಸ್ಕಾರ, ನಮ್ಮ ಹೆಸರು ಕೃಷ್ಣಮೂರ್ತಿ ಅಂತ. ನಾವು ಅಮೃತಹಳ್ಳಿ ನಿವಾಸಿ, ಮೂಲತಃ ನಿವಾಸಿ. ಸೊ ಈ ದೇವಸ್ಥಾನ ನಮ್ಮ ಹಿರಿಯರು ಪುರಾತನ ಕಾಲದ ದೇವಸ್ಥಾನ. ಇದು ಬಂದು ಮುಜರಾಯಿಯಿಂದ ಆಗಿರೋ ದೇವಸ್ಥಾನ. ಅದನ್ನು ನಮ್ಮ ಯುವಕರೆಲ್ಲ ಇದ್ದು ಅದನ್ನು ಅಭಿವೃದ್ಧಿಪಡಿಸಿ ಈ ಮಟ್ಟಿಗೆ ಪ್ರತಿ ವರ್ಷ ಹನುಮ ಜಯಂತಿ ಅಂತ ತುಂಬ ವಿಜೃಂಭಣೆಯಿಂದ ಆಚರಿಸ್ತಾರೆ. ಇದರ ಪ್ರತಿಭೆ ಏನಂದರೆ, ಯಾರೋ ಹಿರಿಯರು ನಮ್ಗೆ ತಿಳಿದೇ ಇಲ್ಲ, ನಮ್ಮ 5-6 ತಲೆಮಾರಿನ ಹಿಂದಿನವರು ಪ್ರತಿಷ್ಠಾಪನೆ ಮಾಡಿದ್ದು ಇವತ್ತು ಈ ಮಟ್ಟಕ್ಕೆ ಬೆಳೆದು ಇಷ್ಟೊಂದು ವಿಜೃಂಭಣೆಯಿಂದ ನಡೀತಾ ಇದೆ. ನಮ್ಮೆಲ್ಲರೂ ಖುಷಿ ಹಾಗೂ ನಮ್ಮ ಅಮೃತಹಳ್ಳಿ ಜನತೆಗೆ ಆಶೀರ್ವಾದ ಇದೆ ಅಂತ ನಾವು ಹೇಳ್ತಾ ಇದ್ದೀವಿ.
ಸರ್, ಹನುಮ ಜಯಂತಿ ದಿನ ಏನೇನು ವಿಶೇಷವಾದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್?
ಏನಿಲ್ಲ, ಬೆಳಗ್ಗೆ ಎದ್ದು ಹೋಮ ಹಮ್ಮಿಕೊಂಡಿದ್ದೀರಿ. ಹೋಮ ಆದ ನಂತರ 9:30 ಮಹಾಮಂಗಳಾರತಿ. ಅದಾದಮೇಲೆ ಈಗ ಮತ್ತೆ ಮಧ್ಯಾಹ್ನ 2 ಇದಕ್ಕೆ ಶೋಭಾಯಾತ್ರೆ ಅಂತ ಹಮ್ಮಿಕೊಂಡಿದ್ದೀರಿ. ಹನುಮ ಜಯಂತಿ ಇಡೀ ಅಮೃತಹಳ್ಳಿ ರಾಜಬೀದಿಗಳಲ್ಲಿ ವಿಜೃಂಭಣೆಯಿಂದ ಶೋಭಾಯಾತ್ರೆ ಆಚರಿಸಲು ಪ್ರಯತ್ನ ಮಾಡಿಕೊಂಡಿದೆ. ಇದೇ ರೀತಿ ಪ್ರತಿ ವರ್ಷವೂ ಸಹ ಕಾರ್ಯಕ್ರಮ ನಡ್ಕೊಂಡು ಬರ್ತದೆ. ಇನ್ನು ಮುಂದೆ ಚೆನ್ನಾಗಿ ನಡೆಯುತ್ತೆ ಅಂತ ನಮಗೆಲ್ಲ ಬಯಕೆ.
ಸರ್, ಹನುಮ ಜಯಂತಿ ಎಷ್ಟು ಜನ ಬೆಳಗ್ಗೆಯಿಂದ ಇಲ್ಲಿಗೆ ಆಗಮಿಸಿ ದೇವ ದರ್ಶನ ಮಾಡಿದ್ದಾರೆ? ಎಷ್ಟು ಜನ ಬರ್ಬೋದು ನಿರೀಕ್ಷೆ ಇದೆ ಸರ್?
ಈಗಾಗಲೇ ಈಗ ಬೆಳಗ್ಗೆಯಿಂದ ಇತ್ತೀಚೆಗೆ ಒಂದು 5,000 ಜನ ಬಂದೋಗಿದ್ದಾರೆ. ಇನ್ನೂ ಒಂದು 20,000 ರಿಂದ 25,000 ಜನ ಬರುವಂಥ ಇದಿದೆ. ಪ್ರತಿಯೊಬ್ಬರಿಗೂ ಪ್ರಸಾದ ವ್ಯವಸ್ಥೆ, ಊಟದ ವ್ಯವಸ್ಥೆ ಎಲ್ಲನೂ ಸಹ ಅಮೃತಹಳ್ಳಿ ಜನಗಳು ಸಹಕಾರದಿಂದ ಎಲ್ಲ ನಡ್ಕೊಂಡು ಹೋಗ್ತಾ ಇದೆ. ಅಮೃತಹಳ್ಳಿ ಪ್ರತಿಯೊಬ್ಬರು ಈ ದೇವಸ್ಥಾನಕ್ಕೆ ಸಹಕಾರ ಮಾಡಿ ಇದೇ ರೀತಿ ನಡ್ಸ್ಕೊಡ್ಬೇಕಂತ ಎಲ್ಲರ ಹೆಮ್ಮೆ ಇದೆ, ಹೆಮ್ಮೆಯಿಂದ ಮಾಡ್ತಾ ಇದ್ದೀವಿ.
ಸರ್, ನಿಮ್ಮ ಪರಿಚಯ ಒಂದು ಎರಡು.
ನಾವು ಕೃಷ್ಣಮೂರ್ತಿ ಅಂತ BJP worker ಕೆಲಸ ಮಾಡ್ತಾ ಇದ್ದೀರಿ.